ಬಾರ ಪಟ ಪಟ ಜಯಂತ ಏನ್ರ ಕರ್ಕೊಂಡು ಏಟೊತ್ತು ಮಾಡ್ತಿ? ಹಂಗೆ ಇವತ್ತು ಇವ್ರ ಮನ್ಯಾಗ ಹೋಗಿ ಸಾವ್ಕಾರ ಮನ್ಯಾಗ ಹಂಗ ಹೋಗುಮಂತ ಬಾ.
ಇನ್ನ ಹೊಂಟಿಲ್ಲೇನ ನೀವು? ಏಟೊತ್ತಾಯ್ತು ಬದ್ರಿ ಹೇಳಿ. ಪಟ ಪಟ್ನ ಕರ್ಕಂಬ. ಹ್ಞೂ, ನಿನ್ ಸೊಸೆ ನಿನ್ ಮಗನು ಪಟ ಪಟ್ನ ಬರ್ರಿ. ಹಾಂ, ಊರಕ್ಕೆ ಹೋಗ್ಬೇಕು ಅಂತ ಹೇಳೋಣ. ಸಾವ್ಕಾರ ಹೋಗುಮಂತ ಬರ್ರಿ.
ಇಲ್ರಿ, ಒಂಚೂರು ಈ ಹುಡುಗಿ ರೆಡಿ ಆಗೋದು ಒಂಚೂರು ಲೇಟ್ ಆಯಿತು. ಸೀರೆ ಉಟ್ಕಮ್ಮ ಅಂತಂದು, ಹಾಂ, ಆಕಿ ಎಲ್ಲ ಬಟ್ಟೆ ಹಾಕಂತ್ರ ನಾನು ಹಂಗೆ ಹಾಕಂತೀನಂದ್ಲು. ಬೇಡವ, ನಮ್ಮ ಮನ್ಯಾಗ ಸೀರೆ ಉಟ್ಕೊಂಬೇಕು ಅಂತೇಳಿ ಸೀರೆ ಉಡ್ಸಿ ಕರ್ಕೊಂಡು ಹೋಗ್ತಾನೆ.
ಅಲ್ಲಮ್ಮ, ನಮ್ಮ ಮನೆ ಅಂದ್ಮ್ಯಾಗ ಸೀರೆನ ಉಟ್ಕೊಬೇಕು. ನಮ್ಮ ಧರ್ಮಸಾಗರದಾಗ ಯಾರು ಹುಡುಗಿರು ಹೆಂಗಸರು ನೆನೆ ನೈಟಿ ಹಾಕೊಬೇಕು, ಇಲ್ಲಾಂದ್ರೆ ಸೀರೆ ಉಟ್ಕೊಬೇಕು. ಹ್ಞೂ, ಡ್ರೆಸ್ಸು ಪಟ್ಟು ಎಲ್ಲ ಭಾಳ ಯಾರಿಗೂ ಹಾಕ್ಸೋಕಿಲ್ಲ. ಅವ್ರೇನೋ ಸಾವ್ಕಾರ ಹಾಕೊಳ್ಳಿ. ನಾವು ಗೌಡ ಊರು ಗೌಡನಾಗ ಇಟ್ಕೊಂಡು ಹಿಂಗೆಲ್ಲ ಹಾಕಿಸ್ಬಾರ್ದವ. ಹಾಂ, ಸೀರೆ ಉಟ್ಕೊಬೇಕು ಲಕ್ಷಣವಾಗಿ ಹೆಣ್ಮಕ್ಳು ಬಾ.
ಇಲ್ರಿ ಮಾವರ, ನನಗೂ ಸೀರೆ ಉಟ್ಟ ಅಭ್ಯಾಸ ಐತ್ರಿ. ಹಾಂ, ನಮ್ಮಮ್ಮ ನಮ್ಮ ಚಿಕ್ಕಮ್ಮ ಎಲ್ಲ ಭಾಳ ಸೀರೆ ಉಡ್ಸೋರು. ಸೀರೆನ ಉಟ್ಕ ಅಂತೇಳಿ ಸೀರೆನ ಉಟ್ಕೊಂತಿದ್ದು. ನಾನು ಲೇಟ್ ಆಗಿಲ್ರಿ, ಅತ್ತೆಯವರ ಸೀರೆ ಉಟ್ಕೊಳ್ಳೋದು ಲೇಟ್ ಐತ್ರಿ.
ಅಲ್ಲ ನೀನು ಸೀರೆ ಉಟ್ಕೊಂಬರೋದು ಲೇಟಾಗಿ ಹುಡುಗಿ ಮ್ಯಾಗೆ ತಗ್ತಿಲ್ಲ. ಪಟ್ ಪಟ್ಟ ಬರ್ರಿ. ಹಾಂ, ಏಟೊತ್ತು ಮಾಡ್ತೀರಿ ಬರ್ರಿ. ಅಯ್ಯೋ, ನಿಮ್ಮ ಕಾಲ್ದಾಗ ನಂಗೆ ಸಾಕಾಗೋಗ್ಬಿಟ್ಟೈತೆ ಬರ್ರಿ.
ಅಲ್ಲ, ಈ ಹುಡುಗಿ ತಾನ ಸೀರೆ ಉಟ್ಕೊಳಕ್ಕೆ ಟೈಮ್ ಮಾಡಿದ್ದು, ನನ್ನ ಮ್ಯಾಗೆ ತಗ್ತೈತಿ. ಹುಡುಗಿಗೆ ಏನೋ ರುಚಿ ಕಿಚ್ಚಿಡ್ದು ಬಿಟ್ಟೈತೆ ಹೆಂಗ? ಹಾಂ, ಇಲ್ಲಾಂದ್ರೆ ಅವನ್ ಬುದ್ಧಿ ಬಂದ್ಬಿಡ್ತೆ ಹೆಂಗ ಒಯ್ದಕ್ಕ? ಏನ್ರಿ ನಿಮ್ದು? ಕೈ ಕೈ ಹಿಡ್ದು ಈ ಥರ ಹೇಳಿತ್ತಿನ ಬಿಡಿಯಪ್ಪ ಕೈನ. ಅತ್ತೆ ನೋಡಿದ್ರೆ ಬೈತಾರೆ ಬಿಡ್ರಿ, ರೋಡಾಗೆಲ್ಲ ಇದೇನಂತೇಳಿ ಬಿಡ್ರಿ.
ಏ, ನೀನು ನನ್ನ ನೆಂಟ್ರು ಅಂದ್ಮ್ಯಾಗ ಕೈ ಹಿಡ್ಕೊಂಡು ಕರ್ಕೊ ಹೋಗೋದ್ರಾಗ ಏನೈತಿ? ನಾನು ನಿನ್ನ ಕೈ ಹಿಡ್ಕೊಂಡ ಬರ್ತೀನಪ್ಪ, ನನ್ಗೆ ಅದ ಆಸೆ ಐತಿ. ಹ್ಞೂ ನಡಿ, ಪಟ್ ಪಟ್ನ ಹೋಮಂತೆ ಹೋಗಿ ಬೈತಳಿಲ್ಲ ಅಂದ್ರೆ.
ಸರಿ ಬನ್ನಿ ಆಯಿತು. ಪಟಾಪಟ್ನ ಬರ್ರಿ, ಏಟೊತ್ತು ಮಾಡ್ಕೊಂಡು ನಿಂತ್ಕಂತೀರಿ? ಮೊದಲ ಟೈಮ್ ಆಗೈತೆ ಬರ್ರಿ. ಹಾಂ, ಅದು ಮ್ಯಾಗ ಅವರು ಏನೋ ಟಿಟಿ ಗಾಡಿ ಮಾಡ್ತಾರಂತ, ಅದ್ರಾಗ ಹೋಗ್ಬೇಕು, ಪಟ್ಪಟ್ನ ಬರ್ರಿ.
ಅಮ್ಮ ಅಪ್ಪ ಪಟ ಪಟ್ನ ಬರ್ರಿ. ಹ್ಞೂ ಹೋಗ್ಬೇಕು. ಹಾಂ, ಸಂಜೆ ಅಷ್ಟ್ರೊಳಗೆ ಹೋಮ ಅಂತೇಳಿ ಇನ್ನೂ ಕೂತಿರೇನ? ಬರ್ರಪ್ಪ ಬರ್ರಿ ಹೋಮ. ಏನು ಮೇಡಮ್, ಅಪ್ಪನ ಮನೆಗೆ ಹೋಗ್ತಾನೆ ಅಂದ್ಬಿಟ್ಟು ಏನು ಭಾಳ ಖುಷಿ ಆಗ್ಬಿಟ್ಟಿದ್ರಾ? ಫುಲ್ಲಾ ಖುಷಿ?
ಇರಿ ಶಿವು ಅವ್ರೆ, ನೀವೇನು ಮೇಡಮ್ ಗಿಡಮ್ ಅನ್ಕೊಂಡು ಯಾರಾದ್ರೂ ಕೇಳಿಸ್ಕೊಂಡವ್ರು ಆಮೇಲೆ ಊರ್ಗ್ ಹೋದ್ಮೇಲೆ ಹಿಂಗೆ ಅನ್ಬಿಟ್ಟಿರಾ. ಹ್ಞೂ ನೋಡು, ಗಂಡನ್ನ ಮೇಡಮ್ ಅಂತ ಅನ್ಸ್ಕೊಂತಾಳೆ ಈಕಿ, ಹಾ ಏಟ್ ಮಟ್ಟ ಭಯ ಇಟ್ಟಾಳೆ ಹಂಗೆ ಹಿಂಗ ಅಂತೇಳಿ ನಮ್ಮ ಮೂರ್ ಮಂದಿ ಆಡ್ಕಂತಾರ್ರಿ. ಅಯ್ಯೋ ಬಿಡ್ರಿ, ನೀವೇನ್ ಹತ್ರ ಬಂದು ಬಂದು ಕೈ ಹಿಡ್ಕೊಂತೀರಾ ಬಿಡಿ. ಏ ಒಂಥರ ಆಗುತ್ತೆ ಬಿಡಿ ಶಿವು, ಬಿಡ್ರಿ.
ನನ್ನ ಹೆಂಡತಿ ನಾನು ಹಿಡ್ಕೊಂಡಿದ್ರಿ ಇರುತ್ತು ರೀ, ನೀವು ಯಾಕ್ರಿ ಯೋಚನೆ ಮಾಡ್ತೀರಾ? ಸುಮ್ಕಿರಿ. ನನ್ನ ಹೆಂಡತಿ ಕೈ ನಾನು ಹಿಡ್ಕೊಂಡ್ರೆ ನಿಮ್ಗೆ ಯಾಕೆ ಈ ಥರ ಆಗ್ತಿದೆ? ಇವತ್ತು ಊರಕ್ಕೆ ಹೋಗ್ತಿದ್ದೀರಾ, ನಿಮ್ಮಪ್ಪ ನಿಮ್ಮಮ್ಮನ ಮಾತಾಡಿಸ್ತೀರಾ? ನಾನಂತ ಈಗಲೇ ಹೇಳ್ಬಿಡ್ತೀನಪ್ಪ, ನನ್ನ ಹೆಂಡ್ರನ್ನ ಅವ್ರ ಅಪ್ಪನ ಮನ್ಯಾಗ ವರ್ಷಕ್ಕೆ ಒಂದಾಕಿತ ಕಳ್ಸೋದು, ನಾನು ಭಾಳ ಕಳ್ಸಕ್ಕಿಲ್ಲ. ಹ್ಞೂ, ನಮ್ಮ ಮನ್ಯಾಗ ಇರ್ತಾರ, ನಾನು ದಿನ ಇದ್ದು ನಿಮ್ಮನ್ನ ನೋಡ್ಬಾರ್ದೇನಾ? ಅಲ್ಲ ಕಣೆ ಬದ್ರಿ, ನೋಡ ಜೋಡಿ ಏಟ್ ಚೆನ್ನಾಗೈತಿ. ಹಾಂ, ಇಡು ಜೋಡಿ ಇದ್ದಂಗೆ ಐತಿ. ಹಾಂ, ಎಷ್ಟು ಚೆನ್ನಾಗೈತಿ. ಆ ಭಗವಂತನ ಸೃಷ್ಟಿ ಮಾಡಿ ಕಟ್ಟಿಸಿರೋಂಗೆ ಐತಿ. ಇಲ್ಲ ಮದುವೆ ಆಗ್ಬೇಕು ಅಂತ ಹೆಣ್ಣು ಮಗಿನ ಮಾಣೆ ಬರ್ದಾಗ ಬರ್ದಿತ್ತು, ಹೆಂಗೋ ನಾವು ಹೇಳಿದ್ದು ಖುಷಿ ಆಗಿರ್ಬೋದು ನೋಡು.
ಈಕೆ ಮನೆ ನೋಡ ಏಟ್ ದೊಡ್ಡದಾಗೈತಿ, ನಮ್ಮನೆ ಈಟ್ ದೊಡ್ಡದಾಗಿರೋ ಮನೆಗೆ ಒಂದಿನ ಮದುವೆ ಮಾಡ್ಕೊಟ್ಟಾರೇನ ನಾನು? ಹಾಂ, ಎಂಥದ್ದು ಇಲ್ಲ ಎಂಥದ್ದು ಇಲ್ಲ. ಇವಳನ್ ಮಾತ್ರ ಏಟ್ ದೊಡ್ಡ ಮನೆ ಇರೋ ಮನೆಗೆ ಮದುವೆ ಮಾಡ್ಕೊಟ್ಟಾರ. ಹಾಂ, ಇವರು ನಮ್ಮನ್ನ ಇಷ್ಟಪಡೋದಕ್ಕೆ ಮುಂಚೆ ಈ ದೊಡ್ಡ ಮನೆ ಇರೋ ಹುಡುಗಂಗ ಒಪ್ಪ ಕೊಟ್ಟಿದ್ರ ನಾನು ಈ ಮನೆ ಹಾಕಿರ್ಬೋದಿತ್ತ? <coughs>
ಅಯ್ಯಯ್ಯೋ, ನಮ್ಮ ಅಕ್ಕನೇ ಎಲ್ಲ ಕೆಮ್ಮಿದ್ದು. ಅವಳು ಜಯಲಕ್ಷ್ಮಿ, ಜಯಲಕ್ಷ್ಮಿನ? ಹ್ಞೂ, ಜಯಲಕ್ಷ್ಮಿನೇ, ಅವಳೇ ಕೆಮ್ಮಿದ್ದು. ಬಂದಿರಂಗವಳೆ ರೀ.
ಯಾರು ಬಂದ್ರೆ ನಂಗೆ ಏನು ಸಂತಿ, ಸುಮ್ಕಿರು. ನೀನು ನನ್ನ ಹೆಂಡ್ರು, ನಾನು ನಿನ್ನ ಗಂಡ. ಹಾಂ, ನಾನು ನಿನ್ನ ಜೊತೆಗಿರೋ ಎಲ್ಲ ಅಧಿಕಾರನೂ ಐತಿ, ಯಾಕೆ ತಲೆ ಕೆಡ್ಸ್ಕೊಂತಿ? ಸುಮ್ಕಿರು. ಹಾಂ, ನೀನು ಯಾಕೆ ಹಿಂಗೆ ಗಾಬರಿ ಐತಿ?
ಓ, ಅಕ್ಕ ನೀನ ಯಾವಾಗ ಬಂದ್ರಿ? ಅಮ್ಮ, ಅಪ್ಪ, ನೀವ್ ಯಾವಾಗ ಬಂದ್ರಿ? ಬನ್ನಿ, ಟೀ ಮಾಡ್ತೀನಿ ಬನ್ನಿ.
ಬಿಡ್ರಿ ಅದಕ್ಕೆ ಬಿಡ್ರಿ. ಹಾಂ, ನಿನ್ನ ಗಂಡ ನನ್ನನ್ನು ನನ್ನ ಹೆಂಡ್ರನ್ನ ಅತ್ಗೆ ಅತ್ಗೆ ಅಂತಿದ್ದ, ಇವಾಗ ನಾನು ನಿಮ್ಮನ್ನ ಅತ್ಗೆ ಅನ್ಬೇಕು. ಹಾಂ, ಇಬ್ರು ಒಂದೇ ವರ್ಗ, ಆದರೆ ನಾನು ನಿಮ್ಮನ್ನ ಅತ್ಗೆ ಅಂತನೇ ಕೂಗ್ತೀನಿ ರೀ. ಹಾಂ, ಭಾಳ ಒಳ್ಳೆ ಆಕಿ. ಹಾಂ, ಒಳ್ಳೆ ಮನೆಯಿಂದ ಬಂದಿರಾ. ಅದರಲ್ಲೂ ನಮ್ಮ ಸರಸ್ವತಿ ಅಮ್ಮ ಗುಣ ಆಗ್ಬಿಟ್ರ ನಂಗೆ ಇನ್ನೇನು ಬೇಕಾಗಿಲ್ಲ. ನಮ್ಮ ಸರಸ್ವತಿ ಅಮ್ಮ ನಿಮ್ಮ ಕಾಲ್ಗುಂಡಿಂದ ಗುಣ ಆಗ್ಬಿಟ್ರು ನೋಡ್ರಿ. ಬುಡಲ್ಲ ಮಚ್ಚಿ, ಏನಲ್ಲ. ಹಾಂ, ಅತ್ಗೆ ಪತ್ಕೆ ಅನ್ಕೊಂಡು ಶಾಂತಿ ಅಕ್ಕ ಅಂತ ಅಂದ್ಬಿಡು ಅಷ್ಟೇ, ಮೌದಯ ಹೋಯ್ತು. ನಾನು ಆ ಅಕ್ಕನ ಜಯಲಕ್ಷ್ಮಿ ಅಕ್ಕ ಅಂತೀನಿ. ಹಾಂ, ಸರಿಯಾ?
ಹ್ಞೂ, ಅದೇ ಚೆನ್ನಾಗೈತೆ, ಅಕ್ಕ ಅಂತಾನೆ ಕರಿಬೇಕು. ಅದೇನು ಅತ್ಕೆ ಅಂತೇಳಿ ಸಂಬಂಧ ಅನ್ನೋದು ಹಿಂಗೆ ಉಟ್ಕೊಂತವ? ಅತ್ಗೆ ಅಂತ ಕರಿಬಾರ್ದು, ಅಕ್ಕ ಅಂತಾನೆ ಕೂಗ್ಬೇಕು.
ಅಲ್ರಿ, ಆದ್ರೂ ಹತ್ರ ಅಂತಾನೆ ಕರೆಯಕ ಚಂದ ಇರ್ತಾ. ನಾ ಸುಮ್ಮನೆ ತಮಾಷೆ ಮಾಡ್ದಿ. ಯಾಕಂದ್ರ ನೀವು ನಿಮ್ಮ ಮನವ ಇವರ ಮನವ ಅಕ್ಕ ತಂಗಿರ ಇದು ವಾರ ವಾರ ಅಂದ್ಮ್ಯಾಗ ನೀವಿಬ್ರು ಅಕ್ಕ ತಂಗಿರಿದ್ದಂಗ. ನೀವಿಬ್ರು ಅಕ್ಕ ತಂಗಿರಂದ್ರ ನಾವಿಬ್ರು ಅಣ್ಣ ತಮ್ಮದಿರಿದ್ದಂಗ ಆಯ್ತಲ್ಲ. ಅದಕ್ಕೆ ಅಂತ ಕರೆಯೋದ್ರಾಗ ಏನು ನಾಚಿಕೆ ಮನ ಮರ್ಯಾದೆ ಹೋಗುತ್ತಾ? ಯಾವ ಮರ್ಯಾದೆ ಹೋಗುತ್ತಾ? ಕರಿಯಕ್ಕೆ ಏನಿಲ್ರಿ, ಅದಕ್ಕೆ ಅಂತಾನೆ ಕೂಗ್ತೀವ್ರಿ.
ಓ ಜಯಂತ ಬಂದ್ರಪ್ಪ, ಬರ್ರಿ. ಓ ಜಯಲಕ್ಷ್ಮಿ, ನೋಡಮ್ಮ, ಹ್ಞೂ, ಸೀರೆ ಉಟ್ಕೊಂಡು ಏಟ್ ಚಲೋ ಹೊತ್ನಾಗ ಕಾಣ್ತೀಯ. ಆದ್ರೆ ನನ್ನ ಮಗ ನನ್ನ ಸೊಸೆಕ ಸೀರೆನೇ ಉಡ್ಸೋಲ್ಲ. ಬೇಡಮ್ಮ, ಆಕಿ ಲಂಗ ಇದಾಕಂದಾಗಲೂ ಚೆನ್ನಾಗಿ ಕಾಣಿಸ್ತಲ್ಲ, ಸೀರೆ ಉಟ್ಕೊಂಡ್ರೆ ಅವ್ರು ಹೋಗ್ಕೊಂಡಂಗೆ ಕಾಣ್ತಾಳೆ, ಬೇಡ ಅಂತಾನ. ಯಾಕಂದ್ರೆ ಅವರು ಒಂದು ಅವಳದು ಒಂದೇ ರೂಪಲ್ಲ, ಅದಕ್ಕೆ ಹಂಗ ಕಾಣಿಸ್ತಾರೆ, ಬೇಡವ ಅಂತಂದ. ಅದಕ್ಕೆ ಇಂಥ ಬಟ್ಟೆನ ಹಾಕವ ಅಂತ ಹೇಳ್ಬಿಟ್ಟಿವಮ್ಮ. ಅಯ್ಯೋ, ನಮ್ಮ ಮನ್ಯಾಗೂ ಹಾಕಿಸ್ತೀನಿ ಅನ್ನಕನವ. ಅವನ್ ಅವಳ್ದವ್ರ ಒಂದೇನು ಒಂದೇ ಗುಣ ಇಲ್ಲ, ಒಂದೇ ಮುಖ ಇಲ್ಲ. ಆದ್ರೆ ಈ ಮುಂದಾದ್ರ ಇವರ ಒಂದು ಇವು ಇಕ್ಕಿದು ಒಂದೇ ಮುಖ ಐತಿ. ಹ್ಞೂ, ಸೀರೆ ಉಡ್ಸಿದ್ರೆ ಅವ್ರು ಕಂಡಂಗ ಕಾಣ್ತಾಳ, ಬೇಡ. ಹ್ಞೂ, ಲಂಗನ ಹಾಕಂದ್ರೆ ಚೆನ್ನಾಗಿ ಕಾಣಿಸ್ತಾಳೆ ಶಾಂತಿ ಅಮ್ಮ. ಹ್ಞೂ, ಹಿಂಗ ಇದ್ರೆ ಬೇಸವಳೆ ತಕೊಳ್ರಿ. ಹಾಂ, ಯಾವ್ದಕ್ಕೆ ಸೀರೆ ಉಡ್ಸಕ್ಕೆ ಹೋಗ್ತೀರಿ? ನನ್ನ ಸೊಸೆಗಂದ್ರೆ ಬೇಡ ಸುಮ್ಕ. ಈಗ ಗೌಡ್ರು, ಊರಿನ ಗೌಡ್ರು ನಿಮ್ಮ ಮನೆಯಕ್ಕಿಂತ ನಮ್ಮ ಮನೆಯಕ್ಕ ಜಾಸ್ತಿ ಬರ್ತಿರ್ತಾರೆ ನ್ಯಾಯಕ್ಕ ತೀರ್ಮಾನಕ್ಕ, ಅದಕ್ಕೆ ಇದಕ್ಕೆ ಹೇಳಕ್ಕ. ಆಮ್ಯಾಗ ನಮ್ಮ ಅಯ್ಯಪ್ಪ ಬಂದು ನಿಮ್ಮ ಮನ್ಯಾಗ ಕೇಳೋದು, ನೀವು ಸಾವುಕಾರಲ್ಲ, ಅದಕ್ಕೆ ಬಂದು ಹೇಳಿ ತೀರ್ಮಾನ ತಗೊಂಡು ಮಾಡೋದಲ್ಲ. ನೀವು ಬರ್ಲಿಲ್ಲ ಅಂದ್ರೆ ಈ ಅಪ್ಪನೇ ಮಾಡ್ತಾನ ಮಾಡ್ತಾನ. ನೀವಂತೂ ಪೋನ ಹೇಳ್ಬಿಡ್ತೀರಿ ಹಿಂಗೆ ಬಂದಾರ ಬಿಟ್ಟಾರ ಅಂತಂದ್ರೆ. ಅದಕ್ಕೆ ಗಂಡಸ್ರು ಮಕ್ಕಳು ಎಲ್ಲ ಬರ್ತಿರ್ತಾವಕ್ಕವ ಊರಾಕ, ಮನೆ ಯಾಕ ಬೇಡ ಅಂತಂದಿ ಕಣ. ಆದ್ರೂ ನಮ್ಮ ಮನೆಗಿಂತ ನಿಮ್ಮ ಮನೆ ಭಾಳ ಚೆನ್ನಾಗೈತೆ ಕಣೆ ಸಂತಿ. ಹ್ಞೂ, ಏಟ್ ದೊಡ್ಡದೈತೆ ನೋಡು ಮನೆ. ಒಳಗೂ ಹಿಂಗೆ ಇರ್ಬೇಕಲ್ಲ, ಇಷ್ಟೊಂದು ದೊಡ್ಡದಾಗಿ. ಒಬ್ಬೊಬ್ಬ, ನಾನಿಂತ ಮನೆ ನೋಡೇ ಇಲ್ಲ ಬಿಡ.
ಅಲ್ಲ ಕಣೆ ಅಕ್ಕ, ಮನೆ ಕಟ್ಕೊಂಡು ಏನ್ ಮಾಡ್ತಿ? ಹಾ, ಇಷ್ಟಾಗ್ಲ ಗುಡ್ಸ್ಲಾಗಿದ್ರು ನೆಮ್ಮದಿಯಾಗಿರ್ಬೇಕು. ಮನೆ ಎತ್ಕೊಂಡು ಏನು ಮಾಡ್ಬೇಕಾಗಿಲ್ಲ. ನಮ್ಮ ಅತ್ತೆ ನಮ್ಮ ಮಾವನು ಈ ಮನೆ ಅಕ್ಕ ಆದ್ರೂ ಒಂದೊಂದ್ಸಲ ಅನ್ಕಂತಾರೆ, ಇಷ್ಟು ದೊಡ್ಡ ಮನೆ ಇರೋರ್ ನಾಲ್ಕು ಜನಕ್ಕೆ ಬೇಕವ ಅಂತೇಳಿ. ಆದ್ರೆ ಏನ್ ಮಾಡ್ತಿ, ಊರಿನ ಸಾಹುಕಾರರು ಅನ್ಬಿಟ್ಟಿದ್ದಾರೆ ಅಷ್ಟೇ. ಹಾ, ಇಲ್ಲ ಅಂದ್ರೆ ನಮಗೂ ಈ ಮನೆ ಬೇಕಾಗಿದ್ದಿಲ್ಲ. ನಮ್ಗೆ ಚಿಕ್ಕ ಮನೆ ಗುಡಿಸ್ಲೇ ನೆನ್ಪು ಜಾಸ್ತಿ. ಎಲ್ಲಿ ಚಿಕ್ಕ ಮನೆ ಇದ್ದುತ್ತವೆ ನೆನಪು ಜಾಸ್ತಿ ಇರೋದು, ದೊಡ್ಡ ಮನೆ ಇರುತ್ತವೆ ಎಲ್ಲ ನೆಮ್ಮದಿ ಇರುತ್ತಿಲ್ಲ. ನಮ್ಮ ಮನೆಯಾಗ ಆರು ಕೋಣೆ ಅವ. ಆರು ಕೋಣೆಯಾಗು ಏನೇನ್ ಇಟ್ಟಿವಿ ಅಂತ ಇದುವರೆಗೂ ಹೋಗಿ ನೋಡೇ ಇಲ್ಲ ನಾವು. ಇದೊಂದ್ ಕೋಣೆಯಾಗ ಮತ್ತೆ ಹಾಲಾಗ ಎರಡರಾಗಿ ನಾನು, ನಮ್ಮ ಅತ್ತ, ನಮ್ಮ ಅಣ್ಣ, ನಮ್ಮ ಮಾಮ ಎಲ್ಲ ಮಾತಾಡ್ಕೊಂಡು ಕುತ್ಕೊಂಡ್ಬಿಡ್ತೀವಿ. ನಮ್ಗೆ ಟೈಮ್ ಪಾಸ್ ಆದಂಗ ಕಾಣಕ್ಕಿಲ್ಲ. ನಾವ್ ಹಂಗೂ ಅನ್ಕಂತೀವಿ.
ಸುಮ್ಕ ಬಾಡಿಗೆ ಕೊಟ್ಬಿಟ್ಟು ಎಲ್ಲರೂ ಚಿಕ್ಕ ಮನೆಗೆ ಹೋಗ್ಬಿಡ್ಬೇಕು ಅಂತೇಳಿ.
ಇಲ್ಲ ಕಣಮ್ಮ, ಊರು ಸಾವುಕಾರರು ಅಂದ್ರೆ ಹಂಗ ಇರಬೇಕು. ಹ್ಞೂ, ಚಿಕ್ಕ ಮನೆ ಕೆಲ್ಗೋಯ್ತಿ. ಊರು ಸಾವುಕಾರರು ಅಂದ್ಮ್ಯಾಗ ಮನೆ ಅಕ್ಕ ಹಾಂ ದೊಡ್ಡ ಮನೆನೇ ಇರಬೇಕು. ಅವಾಗಲೇ ನೆಮ್ಮದಿ ಬಾಳು ಎಲ್ಲ ಬರೋದು. ಹ್ಞೂ, ನಾವು ಊರ್ಗೌಡ್ರು ಅಂದ್ಬಿಟ್ಟು ದೊಡ್ಡ ಮನೆ ಮಾಡ್ಕೊಂಬೋದಮ್ಮಣಿ. ನಾವು ಹುಟ್ಟು ಬೆಳೆದ ಮನೆ ಅದು. ಹಾಂ, ನಾನು ನಮ್ಮ ಅಜ್ಜಿ, ನಾವು ಈ ಅಪ್ಪ ನನ್ಗೆ ಸೋದ್ರ ಮಾವನಿ, ನಮ್ಮ ಅಪ್ಪನ ಮನೆ ನಮ್ಮ ಅಮ್ಮನ ಮನೆ ಅಕ್ಕ ನನ್ನನ್ನು ಮದುವೆ ಮಾಡಿಕೊಟ್ಟಿರೋದು. ಅಂತ ಮನೆ ನೀ ಬಿಟ್ಕೊಡಕ ನಮ್ಗೆ ಆಗೋಕಿಲ್ಲ. ನಮ್ದು ದೊಡ್ಡ ಮನೆ ಅದಕ್ಕೆ ನಾವು ಬಾಡಿಗೆ ಬಿಟ್ಟಿವಿ. ಹಾಂ, ಒಂದು 20,000 ರೊಕ್ಕ ಬರುತ್ತೆ ನಮ್ಗೆ ಮನ್ಯಾಗ. ನಾವು ದೊಡ್ಡ ಮನೆನ ಬಾಡಿಗೆ ಬಿಟ್ಟು ನಮ್ಗೆ ಮನ್ಯಾಗ ಏನಂದ್ರೆ ನಾವು ಹುಟ್ಟು ಬೆಳೆದಿರೋದೆಲ್ಲ ಇಲ್ಲೇ ಅಲ್ಲ. ನಮ್ಮದು ದೊಡ್ಡ ಅಪಾರ್ಟ್ಮೆಂಟ್ ಕಟ್ಟಿವಿ ನಾವು. ಆದ್ರೆ ನಮ್ಗೆ ಮನ್ಯಾಗೊಳಗೆ ಇಷ್ಟ ಇರೋಕ್ಕೆ ಇಷ್ಟ ಇಲ್ಲ. ನಮ್ಗೆ ಏನಿದ್ರು ಹಳ್ಳಿ ಮನೆಯಾಗಿರೋಕೆ ಚಂದ ಕಣಮ್ಮ. ನೀನಂದಲ್ಲ ಚಿಕ್ಕ ಮನೆಯಾಗಿದ್ರೆ ಚೊಕ್ಕವಾಗಿರ್ತೀವಿ ಅಂತೇಳಿ. ಈಗ ನೋಡು ನೀನೇ ಅಂತ ಆರು ಕೋಣೆ ಅವ, ಆರು ಕೋಣೆಯಾಗೂ ನಾವು ಇರಕ್ಕಿಲ್ಲ, ಎರಡೇ ಕೋಣೆಯಾಗ ಇರ್ತೀವಿ ಅಂತೇಳಿ. ನಮ್ಮ ಮನೆಯಾಗೂ ಹಂಗೆ ಇರವೇ ಎರಡು ಕೋಣೆ ಮನೆ, ಅದ್ರಾಗ ಜೀವನ ಮಾಡ್ಕೊಂಡು ಇರ್ತೀವವ. ಅಲ್ಲ, ನಮ್ದುವೇ ದೊಡ್ಡ ಪಟೇರ್ ಮನೆ ಐತಾ? ನನ್ನ ಗಂಡ ಹೇಳಲೇ ಇಲ್ಲ. ಮತ್ತೆ ಮದುವೆ ಆದಾಗಲೂ ಹೇಳಿಲ್ಲ, ಮದುವೆಗೂ ಮುಂಚೆ ಪಿಲಂಗೆಲ್ಲ ಕರ್ಕೊಯ್ತಿದ್ದ ಆಗ್ಲೂ ಹೇಳಿಲ್ಲ. ಇವಳು ಮಾತ್ರ ದೊಡ್ಡ ಮನೆಯಾಗಿರ್ಬೇಕು, ನಾವು ಚಿಕ್ಕ ಮನೆಯಾಗಿರ್ಬೇಕಾ? ನಮ್ಮ ಅವ್ವ ಇವಳು ನಾಗಿನಿಂದ ದ್ವೇಷದಲ್ಲೇ ಬಂದವಳೆ. ನಾನು ಎಲ್ಲಾರು ಮದುವೆ ಆಗೋವರೆಗೂ ದ್ವೇಷ ತೋರಿಸ್ಬಾರ್ದು ಅಂತೇಳಿ ನಿಧಾನಕ್ಕೆ ಬಂದೆ. ಆದ್ರೆ ನನಗೆ ಇವಳು ನನಗಿಂತ ರಾಣಿ ಥರ ಬೆಳೆಯೋದು ನನ್ನ ಕೈಯಲ್ಲಿ ನೋಡ್ಕೊಳಕ್ ಆಗ್ತಿಲ್ಲ.
ಓ, ಎಲ್ಲಾರು ಬಂದ್ರಿಯಾ? ಟಿ ಟಿ ಗಾಡಿ ಇದೆ ಹೇಳಿನಿ, ನಡಿ ಪಟ ಪಟ್ನೆ ಹೊರಕ. ಟಿ ಟಿ ಗಾಡಿ ಬರುತ್ತಾ ಹೋಗುಮಂತೆ.
ಸೊಸೆಗಂತೂ ಕಾಲ ನಿಂತಿಲ್ಲ ನೋಡ್ರಮ್ಮ. ನಮ್ಮ ಶಾಂತಿ ಅಮ್ಮಂಗಂತೂ ಕಾಲ ನಿಲ್ತಿಲ್ಲ. ಯಾವಾಗ ಅವರಪ್ಪನ ಮನೆಗೆ ಹೋಗ್ತೀನಿ, ಯಾವಾಗ ಅವರಪ್ಪ ಅವ್ನು ಮಾತಾಡ್ತೀನಿ ಅಂತ ಕುಣಿತೈತೆ ನಮ್ಮ ಹೆಣ್ಮಗ ಅಂತೂ. ಹ್ಞೂ, ಮೊನ್ನೆ ತಾನೇ ಮಾತಾಡ್ ಕಳ್ಸಾರ ಎಲ್ಲ, ಆದ್ರೂ ಕುಣಿತೈತೆ ನಮ್ಮ ಹೆಣ್ಮಗ.
ಆದ್ರೂ ನಿಮ್ಮ ದೊಡ್ಡ ಮಗಳನ್ನ ಕರೆದೇ ಇಲ್ಲ ಅಲ್ಲ ಸರಸ್ವತಿ ಅಮ್ಮ? ಎದಕ್ಕ ಕರೀನಿಲ್ಲ ಆಕಿನ ಮದ್ವೆಗ? ಹಾ, ಮದ್ವೆಗೂ ಬಂದಿಲ್ಲ, ಈಗ ಈಗಲೂ ಬರಲಿಲ್ಲ. ಎದಕ್ಕೆ ಆಕಿ ಬರೋದಿಲ್ಲೇನಾ? ಆಕೆ ವಿಚಾರ ನನ್ನ ಹತ್ರ ಹೇಳ್ಬಿಡ ಕಣಪ್ಪ. ಹ್ಞೂ, ನನ್ನ ಮಗಂಗೆ ಯಾಕಾರು ಅಕ್ಕಿದಳು ಅನ್ನೋ ಮಟ್ಟಿಗೆ ಐತಿ, ಹೇಳ್ಬಾರ್ದು ಆ ಪರಿಸ್ಥಿತಿಯ. ದುಡ್ಡು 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 ಅಂತ ಸಾಯ್ತಾಳ ಮೂರೊತ್ತು, ಇನ್ನೇನು ಇಲ್ಲ ಮಾಡಕ್ಕೆ ಕ್ಯಾಮೆ. ಅದ್ರಾಗೂ ಲವ್ ಮ್ಯಾರೇಜ್ ಆಗಿ ಓಡೋಗಳ. ನಾವು ಅದು ದಾಳಿ ಬಿಡು ಅಂದ್ಬಿಟ್ಟು ನಾವು ಮಾಡ್ದಷ್ಟು ಮಾಡಿದ್ವು. ಆಕಿ ಸಲುವಾಗಿ ಮಾಡ್ತಾರ ಕಾಣ್ತಿಲ್ಲ. ನನಗಂತೂ ನೋಡಿ ನೋಡಿ ಬೇಸತ್ತೋಗ್ಬಿಟ್ಟೈತಿ. ಆಕಿ ಬಗ್ಗೆ ಮಾತಾಡಕ ಹೋಗ್ಬೇಡಪ್ಪ ನೀನು. ಹೋಗ್ಬಿಟ್ರಿ, ಇವಾಗ ಎಲ್ಲಾರು ಖುಷಿ ಖುಷಿಯಾಗಿದ್ದೀವಿ. ನಮ್ಮ ಅಕ್ಕನ ಬಗ್ಗೆ ಯಾಕೆ ಮಾತಾಡಿ ಬಾಯಿ ನೋಯಿಸ್ಕೊಂತೀರಿ ಎಲ್ಲಾರು? ನಡೀರಿ ಹೋಗುಮಂತ ನಡೀರಿ.
ಅಲ್ರಿ ಬಾವ, ನಿಮ್ಗ ಅಕ್ಕ ಬೇರೆ ಇದ್ದಾರೇನಾ? ಯಾವ ಊರಾಗಿದ್ದಾರ? ನಾವು ನೋಡೇ ಇಲ್ಲ ನಿಮ್ಮ ಅಕ್ಕನ. ಯಾವ ಊರವರು?
ಅಯ್ಯೋ, ಹೊಸಪೇಟೆಗೆ ಕೊಟ್ಟಿವಮ್ಮ. ಹಾ, ಆ ಹೆಣ್ಮಗಿನ ಹೊಸಪೇಟೆಕ ಅವಳೇ ಲವ್ ಮಾಡಿ ಮದುವೆ ಆಗಿರೋದು. ಕೊಟ್ಟಿವಿ ಅಂದ್ರೆ ಲವ್ ಮಾಡಿ ಮದುವೆ ಆಗೋಳ ಅಂದ್ರೆ ಮಾಡ್ಕೊಂಡಾಳ. ಇವಾಗ ನಾವು ಕೊಟ್ಟಂಗ ತಾನೆ ನಮ್ಮ ಹೆಣ್ಮಗ ಅಲ್ಲಿ ಹೋಗೈತಂದ್ರ ಮಾಡ್ಕೊಂಡೈತಿ. ಬಡವ್ರು ಹುಡ್ಕೊಂಡು ಮದುವೆ ಆಗೈತಿ. ನಾವು ಮಾಡುವಷ್ಟು ಮಾಡಿದ್ವು, ಎಲ್ಲ ಮಾಡಿದ್ರು ಇನ್ನ ಅಪ್ಪನ ಮನ್ಯಾಗ ಎಲ್ಲರೂ ಓಚ್ಬೇಕು ಅಂತಾಳ. ಮತ್ತೆ ನಮ್ಮ ಅವ್ವಂಗೆ ಹುಷಾರಿದ್ದಿಲ್ಲಲ್ಲ, ನಮ್ಮ ಅವ್ವ ಸಾಯುವಂಗ ಅವಳೆ ಭಾಗ ಕೊಟ್ಬಿಡ್ರಿ ಅಂತ ಬಂದಿತ್ತದು. ಅದಕ್ಕೆ ನಮ್ಮ ಅಪ್ಪ ಬೈತ್ ಕಳಿಸ್ತಾ. ಅವಾಗಿಂದ ಮೊನ್ನೆನೂ ಫೋನ್ ಹಚ್ಚಿದ್ಮೋ, ಬಾರಕ ಮದುವೆ ಫಿಕ್ಸ್ ಆಗೈತಿ ಹೋಗುವಂತೆ ಅಂದ್ರೆ ನಾನು ಬರಕಿಲ್ಲ ಹಂಗ ಹಿಂಗ ಅಂತೇಳಿ ದೊಡ್ಡ ದೊಡ್ಡ ಜಗಳನ ಮಾಡುತ್ತದು. ಅದಕ್ಕೆ ನಾವು ಕರೀನಿಲ್ಲ ಕಣ.
ಹೌದೇನಾ? ನನಗೆ ಗೊತ್ತೇ ಇದ್ದಿಲ್ಲ ನೋಡ್ರಿ. ಶಾಂತಿ ಅಕ್ಕ ಗೊತ್ತೇನಾ? ಶಾಂತಿ ಗೊತ್ತೇನಾ ನಿನಗೆ?
ಹ್ಞೂ, ಗೊತ್ತಿತ್ತು ಕಣ್ ಜಯಲಕ್ಷ್ಮಿ ಅಕ್ಕ. ನೀನೇನ ಅಕ್ಕ ನನ್ನ ಅಕ್ಕ ಅಂತಿ? ನೀನೇ ನನ್ಗೊಂದ್ ನನ್ಕಿಂತ ಒಂದು ತಿಂಗಳು ದೊಡ್ಡ ಅಕ್ಕಿ. ಇಬ್ರು ನಮ್ಮಮ್ಮ ನಿಮ್ಮಮ್ಮ ಒಂದೊಂದು ತಿಂಗಳು ಹೆಚ್ಚು ಕಮ್ಮಿ ಎತ್ತಿದಂತೆ ನಾವಿಬ್ರು. ಆಮ್ಯಾಗ ಇಬ್ರು ಅಷ್ಟೇ, ನಾವು ಇಬ್ರು ಮತ್ತ ನಿನ್ ತಂಗಿ ನನ್ ತಂಗಿ ನಾನು ಎಲ್ಲ ಒಂದೇ ವರ್ಗೆ. ಯಾಕಂದ್ರೆ ಇಬ್ರು ಅವಳಿ ಜೋಳಿ ಮಕ್ಳ ಎತ್ತಿರೋದು ನಮ್ಮಮ್ಮ. ಅವರು ಅವಳಿ ಜೋಳಿ, ನೀವು ಅವಳಿ ಜೋಳಿನೇ. ಹಂಗಿದ್ದಾಗ.
ನೀನ್ ಯಾಕಕ್ಕ ನನ್ನ ಅಕ್ಕ ಅಂತಿ? ಈ ವಿಚಾರ ನನ್ಗ, ನಮ್ಮ ಮಾಮಂಗ, ನಮ್ಮ ಅಪ್ಪ, ನಮ್ಮ ಅಮ್ಮಂಗ ಎಲ್ಲಾರ್ಗೂ ಹೇಳೇ ಮದುವೆ ಮಾಡ್ಕೊಂಡಿರೋದು. ಇವ್ರು ಹೇಳ್ದಂಗೆ ಏನ್ ಮಾಡ್ಕೊಂಡಿಲ್ಲ ಕಣಕ್ಕ.
ಏನೋ ಬಿಡವ, ಅಂತೂ ಇಂತೂ ಅಲ್ಲಿ ಕೆಟ್ಟಿದೆ. ಇವತ್ತು ಈಡ್ ದೊಡ್ಡ ಮನೆಯಾಗ ಬಂಗಾರಿ ಥರ ಇದೆ ಬಿಡು. ಹಾಂ, ರಾಣಿ ಥರ ಆರಾಮಾಗಿ ಕುತ್ಕೊಂಡು ತಿನ್ಬೋದು. ಏಡ್ ದೊಡ್ಡ ಬಂಗ್ಲೆ ಐತಿ, ಆದ್ರೂ ಚೆನ್ನಾಗೈತಿ ಬಿಡೆ ಸಂತಿ. ಇಷ್ಟು ದೊಡ್ಡ ಮನೆ ನಾನು ಎಲ್ಲೂ ನೋಡೇ ಇದ್ದಿಲ್ಲ. ಒಬ್ಬೊಬ್ಬೊಬ್ಬ, ಏಡ್ ದೊಡ್ಡ ಐತಿ ಮನೆ.
ಬುಡಕ ಮನೆ ಕಟ್ಕೊಂಡು ಏನು ಮಾಡ್ತಿ? ಮನ್ಸು ಮುಖ್ಯ. ಮನ್ಸು ಚೆನ್ನಾಗಿದ್ರ ಮನೆ ಎಲ್ಲ ಚೆನ್ನಾಗಿರ್ತಾವ. ಯಾಕೆ ಯೋಚನೆ ಮಾಡ್ತಿ ಬಿಡು. ಹಾಂ, ಮನೆ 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 ಅನ್ಕೊಂಡು ಹೋದವರು ಯಾವತ್ತು ಗುಡಿಸ ಅದೇನೋ ಅಂತಾರಲ್ಲ, ಸಾಯಿದು 3 ಅಡಿ ಜಾಗ ಅಂತ ಬೇಕಾಗಿರೋದು. ಹಾಂ, ಊತಾಗಕ್ಕ. ಆದರೆ ಮನೆ ದೊಡ್ಡ ಮನೆ, ನಂಗೆ ದೊಡ್ಡದು ಬೇಕು, ನಂಗೆ ಅದು ಬೇಕು, ಇದು ಬೇಕು ಅಂತೇಳಿ ಹೊಡೆದಾಡ್ತೀವಂತ. ಅಷ್ಟೇ ಜೀವನ ಅಲ್ಲ, ಅಷ್ಟೇ ಬದುಕಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ಈ ಹೆಣ್ಮಗ ಮಾತಾಡ್ತಿರೋದು ನೋಡಿದ್ರ ನಮ್ಮ ಶಾಂತಿಯಮ್ಮನ ಮಟ್ಟಿಯಾಕ ಮದುವೆ ಆಗಿರೋದು ಈ ಹೆಣ್ಮಗಿಗೆ ಇಷ್ಟಿಲ್ಲ ಅನ್ಸುತ್ತೆ. ಒಟ್ಟುರ್ಕೊಂಡು ಸಾಯ್ತೈತಿ. ಹಾಂ, ಅವನ ಬುದ್ಧಿ ಎಲ್ಲಿ ಹೋಗುತ್ತಾ? ನಾವು ಅವನ ಬುದ್ಧಿ ಇಲ್ಲ ಅನ್ಕೊಂಡಿದ್ಮೋ, ಅವನ ಬುದ್ಧಿ ಎಲ್ಲ ಐತೆ ಇದಕ್ಕೆ. ಇಲ್ದಂಗಿರುತ್ತೆ ಈ ಹೆಣ್ಣು. ಹಾಂ, ಅವನ ಬುದ್ಧಿಗಿಂತ ಹೆಚ್ಚೈತಿ. ನೋಡಕ್ ಮಾತ್ರ ಮಂಗ್ರಂಗಿರ್ತಾರೆ. ಅದೇನೋ ನೂಲ್ನಂತೆ ಸೀರೆ, ತಾಯಿನಂತೆ ಮಗಳು ಅನ್ನಕ್ಕಿಲ್ಲ ಏನು, ಹಂಗ ಇದ್ದಂಗೆ ಐತಿ. ಹಾಂ, ದೊಡ್ಡ ಮನೆ ನೋಡಿ ನೋಡಿದ ತಕ್ಷಣ ಉರ್ಕೊಂಡು ಸಾಯ್ತೈತಿ. ಆದ್ರೆ ಅವ್ರ ಹಣೆ ಬರ್ದಾಗ ಬರ್ದಿರುತ್ತೆ ಇಂಥ ಮನೆಯಾಗ ಹೋಗ್ಬೇಕಂತೇಳಿ. ಇವಾಗ ದೊಡ್ಡ ಮನೆಯಾಗ ನನ್ನ ಮಗಳು ದೊಡ್ಡ ಮನೆಯಾಗ ಬೆಳೆದ್ಲಪ್ಪ. ಈಗ ರಾಜ್ಕುಮಾರಿ ನನ್ನ ಮಗಳು. ಈಗ ರಾಜ್ಕುಮಾರಿ ಇಲ್ಲೇ ಇದ್ದಾಳೇನ? ಹೋಗಿಲ್ಲೇನ ಹೊಸಪೇಟೆ? ಯಾಕ ಬಡವ್ರ ಮನೆಯಾಗ ಜೀವನ ಮಾಡ್ತಿಲ್ಲೇನ? ಕಾಲು ತಕ್ಕಂತ ನಡ್ಕೊಂಡು ಹೋಗ್ಬೇಕಷ್ಟೇ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.